ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಉಳ್ಳಾಗಡ್ಡಿ, ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ಗ್ರಾಮೀಣ ಜನರಿಗೆ ಅನುಕೂಲವಾಗುವಂಥ ಒಂದು ಒಳ್ಳೆಯ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂತ ಹೇಳೋದಾದರೆ, ರಾಜ್ಯ ಸರ್ಕಾರವು ಸಿಟಿಜನ್ ಆ್ಯಪ್ ಮೂಲಕ ಈ ಸ್ವತ್ತು ವಿತರಣೆಗೆ ಮುಂದಾಗಿರುವುದು ಗ್ರಾಮೀಣ ಜನರಿಗೆ ಬಹಳ ಅನುಕೂಲವಾಗುವಂತಹ ವಿಷಯ. ಏಕೆ ಅಂತ ಹೇಳುವುದಾದರೆ, ಈ ಮೊದಲು ಕೃಷಿ ಭೂಮಿಯಲ್ಲಿ ನಿವೇಶನ ಕಟ್ಟಿಕೊಂಡು ಜೀವನ ಸಾಗಿಸುವಂತಹ ಜನರಿಗೆ ಈ ಸ್ವತ್ತು ವಿತರಣೆಗೆ ರಾಜ್ಯ ಸರ್ಕಾರ ನಿಕ ನಕಾರ ಮಾಡಿತ್ತು. ಅದೇ ಅದೇನಪ್ಪ ಅಂತಂದರೆ, ಅದು ಭೂ ಪರಿವರ್ತನೆಯಾಗದೆ ಕೃಷಿ ಜಮೀನಲ್ಲಿ ನಿವೇಶನ ಕಟ್ಟ ಕಟ್ಟಿಕೊಳ್ಳುವಂತಿಲ್ಲ ಎಂದು ಈ ಮೊದಲು ನಿಯಮಗಳಿದ್ದವು. ಆದರೆ ರಾಜ್ಯ ಸರ್ಕಾರವು ಆ ನಿಯಮಗಳನ್ನು ತಿದ್ದುಪಡಿ ಮಾಡಿ ಇವಾಗ ಈ ಸ್ವತ್ತು ವಿತರಣೆಗೆ ಮುಂದಾಗಿದೆ. ಇದರಿಂದ ಮೊದಲು ಕೆಲವು ಸಮಸ್ಯೆಗಳಾಗಿತ್ತು. ಅದೇನಂತಂದರೆ, ಭೂ ಪರಿವರ್ತನೆ ಆಗದೆ ಪಹಣಿಯಲ್ಲಿರುವ ಜಮೀನುಗಳಲ್ಲಿ ಕೆಲವರು ಕಟ್ಟಡ ಕಟ್ ಮನೆಗಳನ್ನು ಕಟ್ಟಿಕೊಳ್ಳಲು ನಿವೇಶನವನ್ನು ಮಾರಾಟ ಮಾಡಿದ್ದರು. ಆ ನಿವೇಶನಗಳಲ್ಲಿ ಬೇರೆಯವರು ಖರೀದಿ ಮಾಡಿಕೊಂಡು, ಅಂದರೆ ಕೃಷಿ ಮಾಲೀಕರು ಬೇರೆಯವರಿಗೆ ಮಾರಾಟ ಮಾಡಿದ್ದು, ಬೇರೆಯವರು ಅದನ್ನು ಖರೀದಿ ಮಾಡ ಆ ಜಮೀನನ್ನು ಖರೀದಿ ಮಾಡಿಕೊಂಡು ಇಷ್ಟು ಗುಂಟೆ, ಒಂದು ಗುಂಟೆ, ಎರಡು ಗುಂಟೆ ಅಂತ ಇಷ್ಟು ಪ್ರಮಾಣದಲ್ಲಿ ಜಮೀನನ್ನು ಖರೀದಿ ಮಾಡಿಕೊಂಡು ಆ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದರು. ಅವರಿಗೆ ಗ್ರಾಮ ಪಂಚಾಯತಿಯಲ್ಲಿ ನೋಂದಣಿ ಮಾಡಿಕೊಳ್ತಿರ್ಲಿಲ್ಲ. ನೋಂದಣಿ ಮಾಡಿಕೊಳ್ಳೋದು ಇದರಿಂದ ವಿದ್ಯುತ್ ಸಂಪರ್ಕ ಮತ್ತು ನೀರಿನ ಸಂಪರ್ಕ ಹಾಗೂ ಬೀದಿ ದೀಪದ ಸಂಪರ್ಕ ಪಡೆದುಕೊಳ್ಳಲು ಅಲ್ಲಿ ವಾಸ ಮಾಡತಕ್ಕಂಥ ಜನರಿಗೆ ಬಹಳ ತೊಂದರೆ ಆಗುತ್ತು. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಅಂತಹ ಜ ಜಮೀನಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡಿ ಮಾಡುತ್ತಿರುವ ಜನರಿಗೆ ಜೆಸ್ಕಾಂ ಇಲಾಖೆ ಹಾಗೂ ಬೆಸ್ಕಾಂ ಇನ್ನಿತರೆ ಕರ್ನಾಟಕ ವಿದ್ಯುತ್ ಸಂಪರ್ಕ ಇಲಾಖೆಗಳು ಬಹಳ ಶಾಕ್ ನೀಡಿದವು. ಅದೇನಂತ ಹೇಳೋದಾದರೆ, ನೀವು ವಿದ್ಯುತ್ ಸಂಪರ್ಕ ವಿದ್ಯುತ್ ಮೀಟರನ್ನು ಪಡೆದುಕೊಳ್ಳದೆ ವಿದ್ಯುತ್ತನ್ನು ತೆಗೆದುಕೊಂಡಿದ್ದೀರಿ ಎಂದು ಹೇಳಿ ಒಂಬತ್ತು ಸಾವಿರ, ಹತ್ತು ಸಾವಿರ ಇನ್ ಇತರೆ ಹೆಚ್ಚಿನ ಮೊತ್ತವನ್ನು ದಂಡ ಹಾಕಿ ಹಾಕುವ ಮೂಲಕ ಸಾರ್ವಜನಿಕ ಗ್ರಾಮೀಣ ಹಳ್ಳಿಗರಿಗೆ ಬಹಳ ಕೆ ಇ ಬಿಯು ಶಾಕ್ ನೀಡಿತ್ತು. ಇದರಿಂದ ಬಹಳ ಜನರು ತತ್ತರಿಸಿ ಹೋಗಿದ್ದರು. ಸರ್ಕಾರವು ಸಹ ಇದನ್ನು ನಿವಾರಿಸಲು ಉತ್ತಮವಾಗಿ ನಿರ್ಧಾರ ಕೈಗೊಂಡಿರುವುದು ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗುವಂಥ ವಿಷಯ. ಸರ್ಕಾರದ ಈ ನಿರ್ಧಾರದಿಂದ ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗಲಿದೆ. ಈ ಸ್ವತ್ತು two point zero citizen app app ಮೂಲಕ ಅರ್ಜಿ ಆಹ್ವಾನಿಸಿದೆ. ಸಾರ್ವಜನಿಕರು ಸಹ ಆಸ್ತಿ ತೆರಿಗೆ ಪತ್ರ, ವಿದ್ಯುತ್ ಬಿಲ್, ಪಹಣಿ, ಇನ್ನು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇನ್ನಿತರ ದಾಖಲೆಗಳನ್ನು ಅರ್ಜಿಯೊಂದಿಗೆ ಸಲ್ಲಿಸಬೇಕು.
ಎಲ್ಲರಿಗೂ ನಮಸ್ಕಾರ. ಮಾಲಗಿತ್ತಿ ಗ್ರಾಮ ಪಂಚಾಯತಿಯ ಸದಸ್ಯನಾದ ನಾನು ರಾಘವೇಂದ್ರ ರಾಜು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.
ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂಥ ಇ-ಸ್ವತ್ತು ಅಭಿಯಾನವನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲೂ ಸಹ ಈಗಾಗಲೇ ಏನು ಚಾಲ್ತಿ ಮಾಡಿದ್ದಾರೆ. ಗ್ರಾಮಸ್ಥರು ಕೂಡ ಸಿಟಿಜನ್ ಆ್ಯಪ್ ಮೂಲಕ ತಾವು ಮನೆಯಲ್ಲೇ ಕೂತ್ಕೊಂಡು ಈ ಸ್ವತ್ತಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾಗಿ ಈ ಒಂದು ಸದುಪಯೋಗವನ್ನು ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಉಪಯೋಗಿಸ್ಕೊಳ್ಬೇಕು. ಹಾಗೂ ಇನ್ನಿತರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಗ್ರಾಮ ಪಂಚಾಯತಿಯನ್ನು ಸಂಪರ್ಕಿಸ್ರಿ. ತಮಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಪ್ರಶಾಂತ್ ಹಿರೇಮಠ ಅವರು ತಮಗೆ ಮಾಹಿತಿಯನ್ನು ಕೊಡಲಿದ್ದಾರೆ. ಧನ್ಯವಾದಗಳು.
ಮತ್ತೇಕೆ ತಡ ಮಾಡುತ್ತೀರಿ? ಈಗಲೇ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಈ ಸ್ವತ್ತು ಪಡೆಯಲು ಮುಂದಾಗಿ. ಇಂತಹ ದಿನನಿತ್ಯದ ಉತ್ತಮವಾದ ಸುದ್ದಿಗಳನ್ನು ನೋಡಲು ಯೂಟ್ಯೂಬ್ನಲ್ಲಿ ಕೊಪ್ಪಳ ಟೈಮ್ಸ್ ಟಿವಿ ಎಂದು ಸರ್ಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸಹ ಫಾಲೋ ಮಾಡಿ. ದಿನನಿತ್ಯ ಸುದ್ದಿಗಳಿಗಾಗಿ ಕೊಪ್ಪಳ ಟೈಮ್ಸ್ ನೋಡಿ. ಧನ್ಯವಾದಗಳು.